ಹಳೆ INSTAGRAM ID ಯಾಕೆ ಏನಾಯಿತು ಅಂತ. 6 ಗಂಟೆಗೆ ರಂಗೋಲಿ ಹಾಕಿದ್ರೆ ನಮ್ಮಮ್ಮ 11 ಗಂಟೆಗೆ ರಂಗೋಲಿ ಹಾಕ್ತಿದಾರೆ. ಗೇಮೇ ಓಪನ್ ಆಗ್ತಿಲ್ಲ ಗೈಸ್. ಪ್ಲೇಟಿಗೆ ಹಾಕ್ಕಂಡು ತಿಂತಾ ಇದ್ರೆ ಆಹಾ ಆಹಾ. Hi guys, welcome back to my new video. So ಇವತ್ತಿನ vlog ಸ್ಟಾರ್ಟ್ ಮಾಡ್ತಿರೋದು ಬೆಳಿಗ್ಗೆ. ಸೊ ಯಾಕೆ ಗೊತ್ತಿಲ್ಲ ಗೈಸ್, ನೆಗಡಿ ಆಗಿಬಿಟ್ಟಿದೆ. ಸೊ ಇವಾಗ ಟೀ ಕುಡಿಬೇಕು, ಅದಕ್ಕೆ ಟೀ ಮಾಡ್ಕೊಂಡು ನಾನೇ ಸೋಸ್ಕೊಂತ ಇದ್ದೀನಿ. ಸೊ ಬನ್ನಿ ಟೀ ಕುಡಿಯೋಣ. ನೆಗಡಿ ಆಗೈತೆ, ಕಣ್ಣೆಲ್ಲ ಉರಿತಿದಾವೆ ಗೈಸ್, ಯಾಕೆ ಗೊತ್ತಿಲ್ಲ. ಸೊ ಬನ್ನಿ ಟೀ ಕುಡಿಯೋಣ ಗೈಸ್. ಟೀ ಮತ್ತು ಪಾರ್ಲೆಜಿ ಬಿಸ್ಕೆಟ್ ನನಗಿಷ್ಟ. ಸೊ ಬನ್ನಿ ತಿನ್ನೋಣ ಗೈಸ್. ಈಗ ನಮ್ಮ ಅಮ್ಮಗೆ ಪುಳಿಯೋಗರೆ ಪ್ಯಾಕೆಟ್ ಅಂತ, ಇವತ್ತು ನಮ್ಮ ಮನೆಗೆ ತಿಂಡಿ ಪುಳಿಯೋಗರೆ ಅಲ್ಲ ಗೈಸ್, ಅದಕ್ಕೆ ಆ ಪುಳಿಯೋಗರೆ ಪ್ಯಾಕೆಟ್ ತರಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲೇ ಅಂಗಡಿ ಇದೆ, ಇಲ್ಲೇ ನಮ್ಮ ಮನೆ ಹತ್ರನೇ ಇದೆ ಒಂದು ಅಂಗಡಿ. ತಗೊಂಡು ಕೊಡಂಬರ್ರಿ ನಮ್ಮಮ್ಮ ಇವತ್ತು ಪುಳಿಯೋಗರೆ. ನಮ್ಮ ಮನೆಯಲ್ಲಿ ಪುಳಿಯೋಗರೆ ಪುಳಿಯೋಗರೆ ತಾಳ. ಗೈಸ್ ಟಿಫನ್ ಬಂತು, ಪುಳಿಯೋಗರೆ. ನೋಡಿ ಗೈಸ್, ಬೆಳಿಗ್ಗೆ ಎಲ್ಲರೂ 6 ಗಂಟೆಗೆ ರಂಗೋಲಿ ಹಾಕಿದ್ರೆ ನಮ್ಮಮ್ಮ 11 ಗಂಟೆಗೆ ರಂಗೋಲಿ ಹಾಕ್ತಿದಾರೆ. 11 ಗಂಟೆಗೆ ರಂಗೋಲಿ ಹಾಕ್ತಿದಾರೆ ಗೈಸ್. ಗೈಸ್ ಎಂತ ಗೊತ್ತಾ, ಬೋರ್ ಆಗ್ತಿದೆ ಗೇಮ್ ಆಡೋಣ ಅಂತ ಲ್ಯಾಪ್ಟಾಪ್ ಮುಂದೆ ಕುಂತ್ರೆ ಅದು ಗೇಮೇ ಓಪನ್ ಆಗ್ತಿಲ್ಲ ಗೈಸ್. ತಡ್ರಿ ತೋರಿಸ್ತೀನಿ ನೋಡ್ರಿ, ಅದು ಗೇಮೇ ಓಪನ್ ಆಗ್ತಿಲ್ಲ ಗೈಸ್, ಆಡೋಣ ಅಂತ ಕುಂತ್ರೆ ಗೈಸ್ ಅದು ಓಪನ್ ಆಗಲಿಲ್ಲದಕ್ಕೆ ಶಟ್ ಡೌನ್ ಮಾಡಿ ಕ್ಲೋಸ್ ಮಾಡಿ ಇಡೋದೇ ಬೆಸ್ಟ್ ಗೈಸ್. ಕೆಳಗಡೆ ಬೋರ್ ಆಗ್ತಿತ್ತು ಅಂತ ನಮ್ಮ ಟೆರೆಸ್ ಮೇಲ್ಗಡೆ ಬಂದಿದ್ದೀನಿ. ಸ್ವಲ್ಪ ಹೊತ್ತಿಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು ನೋಡಿ ಕೆಳಗಡೆ. ಸೊ ಈಗ ಮೇಲೆ ಹತ್ತಿದ್ದೀನಿ ಗೈಸ್, ಇಲ್ಲೊಂದು ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿ ಮತ್ತೆ ಕೆಳಗೆ ಹೋಗ್ತೀನಿ ಗೈಸ್. ಏನು ಗೊತ್ತಾ, ನಂದು ಹಳೆ INSTAGRAM ID ಯಾಕೆ ಏನಾಯಿತು ಅಂತ ಹೇಳ್ಬೇಕಂತ ಅನ್ನಿಸ್ತು, ಹೇಳ್ತಿದ್ದೀನಿ. ನನ್ನ ಹಳೆ INSTAGRAM IDಯಲ್ಲಿ 5000 ಫಾಲೋವರ್ಸ್ ಇದ್ರು ಗೈಸ್. ಅದನ್ನು 3 ವರ್ಷ ಕಷ್ಟಪಟ್ಟು ಹೆಂಗೋ 5000 ಮಾಡ್ಕೊಂಡಿದ್ದೆ. ಬಟ್ ಅದು ಯಾವ ರೀಸನ್ ಮೇಲೆ ಸಸ್ಪೆಂಡ್ ಮಾಡಿದರೆ ಗೊತ್ತಿಲ್ಲ. ಒಂದು ಯಾರನ್ನ ರಿಪೋರ್ಟ್ ಕೊಟ್ಟಿರ್ತಾರೆ ನನ್ನ ಅಕೌಂಟ್ ಮೇಲೆ, ಇಲ್ಲಾಂದ್ರೆ ನನ್ನ ಕಂಟೆಂಟಲ್ಲಿ ಏನೋ ಪ್ರಾಬ್ಲಮ್ ಬಂದು ಸಸ್ಪೆಂಡ್ ಆಗಿದೆ. ಸೊ ತುಂಬ ಬೇಜಾರಾಯಿತು. ಆದರೂ ಏನೂ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡು ಮತ್ತೆ ಈಗ ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದೀನಿ. ಯಾರ್ಯಾರೆಲ್ಲ ಇನ್ಸ್ಟಾದಲ್ಲಿ ಹೋಗಿ ಫಾಲೋ ಇಲ್ಲೋ ಹೋಗಿ ದಯವಿಟ್ಟು ಫಾಲೋ ಮಾಡಿ. Omkar EU ಅಂತ ಇದೆ. ಸೊ ಇದಕ್ಕೂ ಸಮೇತ ಸಬ್ಸ್ಕ್ರೈಬ್ ಮಾಡಿ. ಸೊ ಬನ್ನಿ, ಈಗ ಸ್ವಲ್ಪ ಹೊತ್ತು ವಾಕ್ ಮಾಡೋಕ್ಕೆ ಬಂದಿದ್ದೆ, ಮಾಡಿದ್ದೀನಿ. ಆಗಾಯ್ತು ನನ್ನ ಇನ್ಸ್ಟಾಗ್ರಾಮು ಆ ಕಾರಣದಿಂದನೇ ಸಸ್ಪೆಂಡ್ ಆಗಿದ್ದು. ಸೊ ಎನಿವೇ ಏನು ಮಾಡೋಕ್ಕಾಗಲ್ಲ, ಆಗ್ತಾ ಇರ್ತದೆ. ಈಗ ಮತ್ತೆ ರಿಕವರಿ ಮಾಡ್ಬೇಕು ಗೈಸ್, ಮತ್ತೆ ಬ್ಯಾಕ್ ಟು ಟ್ರ್ಯಾಕ್ ಅಂತಾರಲ್ಲ ಆ ಥರ ಮತ್ತೆ ವಾಪಸ್ ಬರೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಬರ್ತೀನಿ. ಸೊ ಗೈಸ್ ಈಗ ನಾನು ರೆಡಿಯಾಗಿ ಸೊ ನಮ್ಮ ಅಂಗಡಿ ಹತ್ರ ಹೋಗ್ತಿದ್ದೀನಿ. ಅಲ್ಲಿಂದ ನೆಕ್ಸ್ಟ್ ಜಿಮ್ಮಿಗೆ ಹೋಗಬೇಕು. ಈಗ ಟೈಮ್ ಆಲ್ಮೋಸ್ಟ್ 3:30 ಆಗಿದೆ. ಸ್ವಲ್ಪ ಊಟ ಮಾಡಿ ನಮ್ಮ ಅಂಗಡಿಯಲ್ಲಿ ಅಮ್ಮ ಇದ್ದಾರೆ. ಸೊ ಜಿಮ್ಮಿಗೆ ಹೋಗ್ಬೇಕು. ಜಿಮ್ಮಿಗೆ ಹೇಮಂತಣ್ಣ ಸಹ ಬರ್ತಿದ್ದಾರೆ. ಸೊ ಬನ್ನಿ, ಈಗ ಫಸ್ಟ್ ಊಟ ಮಾಡಿಕೊಂಡು ಜಿಮ್ಮಿಗೆ ಹೋಗೋಣ. ಆ್ಯಕ್ಚುಲಿ ಜಿಮ್ಮಿಗೆ ಡೈಲಿ 7 ಓ ಕ್ಲಾಕಿಗೆ ಹೋಗ್ತಿದ್ದು, ಈಗ ಸ್ವಲ್ಪ ಟೈಮ್ ಚೇಂಜ್ ಮಾಡಿದ್ದೀವಿ. ಸೊ ಅದಕ್ಕೆ ಈಗ 4 ಗಂಟೆಗೆ ಹೋಗ್ತಾಯಿದ್ದೀವಿ. ಬನ್ನಿ ಹೋಗೋಣ. ಗೈಸ್, ಸದ್ಯಕ್ಕೆ ಎರಡು ಬಾಲ್ಡಾಗಿ ಇಸ್ಕೊಂಡಿದ್ದೀನಿ ಅಷ್ಟೇ ತಿನ್ನೋಕ್ಕೆ. ಗೈಸ್, ಏನು ಗೊತ್ತಾ, ಇದು ನನಗೆ ಎಲ್ಲೋ ತಿನ್ನಂಗಾಗಲ್ಲ, ಒಳಗೆ ಎಲ್ಲೋ ತಿನ್ನಂಗಾಗಲ್ಲ. ಅದು ಯಾಕೆ ಕೊಡ್ತಾರೋ ಗೊತ್ತಿಲ್ಲ ನಮ್ಮಮ್ಮ, ಅದು ತಿನ್ಬೇಕು. ಗೈಸ್, ಅದೇ ಗ್ಯಾಪಲ್ಲಿ ಜಿಮ್ಮಿಗೆ ಹೊಂಟಿದ್ದೀನಲ್ಲ, ಚೌಕೋಬಾರ್ ಐಸ್ ಕ್ರೀಮ್ ತಿನ್ಕೊಂತ ಹೋಗೋಣ ಬನ್ನಿ. ಆದರೂ ಈ ಚೌಕೋಬಾರ್ ಐಸ್ ಕ್ರೀಮ್ನವರು ಇಷ್ಟು ವರ್ಷ ಆದ್ರೂ ಒಂದೇ ಟೇಸ್ಟ್ ಮೇಂಟೈನ್ ಮಾಡ್ಯಾರಲ್ಲ, ಹಿಂಗಲ್ಲ ಗೈಸ್, ಒಂದೇ ಟೇಸ್ಟ್ ಗೈಸ್, ಚೇಂಜೇ ಮಾಡಿಲ್ಲ ಅವರು. ಆ ಥರ ಮೇಂಟೈನ್ ಮಾಡ್ಯಾರ ಚೌಕೋಬಾರ್ ಐಸ್ ಕ್ರೀಮ್ನವರು. ಗೈಸ್, ಹೇಮಂತಣ್ಣ ಬಂದರು ನೋಡ್ರಿ, ಅಲ್ಲಿ ಬರ್ತಾ ಇದ್ದಾರೆ. ಕೆರಿ ನೋಡೋಣ ಅದನ್ನು. ಬನ್ನಿ ಗೈಸ್, ಮೇಲೆ ಹೋಗೋಣ. ಗೈಸ್, ಜಿಮ್ ಮುಗಿಸ್ಕೊಂಡು ಬಂದು ಅಂಗಡಿ ಹತ್ರ ಕೂತಿದ್ದೀನಿ. ಸೊ ಅಮ್ಮ ಮನೆಗೆ ಹೋಗಿದ್ದಾರೆ. ಮನೆಯಿಂದ ಅಮ್ಮ ಬಂದಮೇಲೆ ನಾನು ಮನೆಗೆ ಹೋಗ್ಬೇಕು. ಸೊ ಬನ್ನಿ, ಈಗ ಜಿಮ್ ಮುಗಿಸ್ಕೊಂಡು ಸದ್ಯಕ್ಕೆ ಬಂದು ಇಲ್ಲಿ ರೆಸ್ಟ್ ಮಾಡಕತ್ತೀನಿ ಕೂತ್ಕೊಂಡು. ಗೈಸ್, ಅಂಗಡಿ ಹತ್ರ ಅಮ್ಮ ಬಂದರು. ಸೊ ಇವಾಗ 20 ರೂಪಾಯಿ ಕೊಟ್ಟು ನಿಂಬೆಹಣ್ಣು ತಗೊಂಬ ಅಂತ ನಿಂಬೆಹಣ್ಣು ಕಳಿಸಿದ್ದಾರೆ. ಸೊ ನಿಂಬೆಹಣ್ಣು ತಗೊಂಡು ಹೋಗೋಣ ಬನ್ನಿ. ನಿಂಬೆಹಣ್ಣು ತಗೊಂಡು ಹೋಗ್ತಾ ಇದ್ದೀನಿ. ಅಲ್ಲಿಂದ ನಾನು ನಮ್ಮ ಅಮ್ಮಗೆ ನಿಂಬೆಹಣ್ಣು ಕೊಟ್ಟು, ಸೊ ಹೊಟ್ಟೆ ಹಸಿತಿತ್ತು ಅಂತ ನಮ್ಮಮ್ಮ ದುಡ್ಡು ಇಸ್ಕೊಂಡು ಇಲ್ಲಿ ನೂಡಲ್ಸಿಗೆ ಕಾಯ್ತಾ ಇದ್ದೀನಿ. ಆ ಅಂಕಲ್ ಬಂದ ಕೂಡಲೇ ನೂಡಲ್ಸ್ ಮಾಡ್ಕೊಂಡು ಹೋಗಿ ಮನೆಗೆ ತಿನ್ಬೇಕು, ಹೊಟ್ಟೆ ತುಂಬ ಹೊಟ್ಟೆ ಹಸಿತಿದೆ. ಸೊ ಬನ್ನಿ, ಈಗ ವೇಟ್ ಮಾಡಿ ನೂಡಲ್ಸ್ ಮಾಡಿಸ್ಕೊಂಡು ಪಾರ್ಸಲ್ ತಗೊಂಡು ಮನೆಗೆ ಹೋಗಿ ಊಟ ಮಾಡೋಣ. ವೆಜ್ ನೂಡಲ್ಸ್ ಹೇಳಿದ್ದೀನಿ ಒಂದು, ಅದು ರೆಡಿ ಆದ ಕೂಡಲೇ ಪಟ್ ಅಂತ ಮನೆಗೆ ಹೋಗ್ಬಿಡೋಣ ಬನ್ನಿ ಗೈಸ್. ತಗೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಪ್ಲೇಟಿಗೆ ಹಾಕ್ಕಂಡು ತಿಂತಾ ಇದ್ದರೆ ಆಹಾ ಆಹಾ, ನೂಡಲ್ಸ್ ತಿನ್ನಂಗಾಗಿತ್ತು ಗೈಸ್. ಅದಕ್ಕೆ ದುಡ್ಡು ಇಸ್ಕೊಂಡ್ಲು ಮಮ್ಮಿ ಹತ್ರ. ಸೊ ನೂಡಲ್ಸ್ ತೊಗೊಂಡು ಈಗ ನಾನು ಮನೆಗೆ ಹೋಗ್ತಿದ್ದೀನಿ. ಮನೆಗೆ ಹೋಗಿ ತಿಂದು ಮಲ್ಕೊಳೋದೆ. ಬನ್ನಿ ಗೈಸ್, ಫೈನಲಿ ಪ್ಲೇಟಿಗೆ ಹಾಕಿದ್ದೀನಿ, ತಿನ್ನೋದೊಂದೇ ಬಾಕಿ. ಸಖತ್ತಾಗಿದೆ ಗೈಸ್. ನೂಡಲ್ಸ್ನ ತಿಂದು ಮುಗಿಸಿದ್ದಾಯ್ತು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching. So ನನ್ನ INSTAGRAM IDನ ಯಾರ್ಯಾರು ಫಾಲೋ ಮಾಡಿಲ್ಲ ಹೋಗಿ ಫಾಲೋ ಮಾಡ್ಕೊಳ್ಳಿ. ಸೊ ಮತ್ತೆ ನಾಳೆ ವಿಡಿಯೋದಾಗ ಸಿಗ್ತೀನಿ ಗೈಸ್. ಬಾಯ್ ಬಾಯ್.